ವೇತನವನ್ನು ನೀಡದೆ ವಂಚನೆ ಮಾಡುತ್ತಿರುವ ಆ ಒಂದು ಗುತ್ತಿಗೆದಾರನ ಅಟ್ಟಹಾಸ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಆ ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರು ಸಹ ಇದಕ್ಕೆ ನಗರದ ಹೃದಯ ಭಾಗದಲ್ಲಿರುವ ಶ್ರೀ ನರಸಿಂಹರಾಜ ಜಿಲ್ಲಾಸ್ಪತ್ರೆಯಲ್ಲಿ ಶೈನ್ ಗುತ್ತಿಗೆದಾರರ ಮುಖಾಂತರ ದುಡಿಯುತ್ತಿರುವ ಬಡ ರೈತ ಕೂಲಿ ಕಾರ್ಮಿಕರ ಆ ಒಂದು ಕಾರ್ಮಿಕರ ವೇತನವನ್ನು ನೀಡದೆ ವಂಚನೆ ಮಾಡುತ್ತಿರುವ ಶೈನ್ ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ಇಲ್ಲಿನ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದಂತಹ ಜಗದೀಶ್ ಸರ್ ಅವರು ವಿಫಲವಾಗಿದ್ದಾರೆ. ಜೊತೆಗೆ ಆ ಒಂದು ಗುತ್ತಿಗೆದಾರನ ಅಟ್ಟಹಾಸ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಪಾಪ ಆ ಬೆಳಗ್ಗೆ ಬಂದು ಶೌಚಾಲಯಗಳನ್ನು ಕ್ಲೀನ್ ಮಾಡಿ, ಆಸ್ಪತ್ರೆ ಆವರಣವನ್ನು ಕ್ಲೀನ್ ಮಾಡಿ, ಅದನ್ನು ಸ್ವಚ್ಛತೆ ಮಾಡಿ ಜನಸಾಮಾನ್ಯರಿಗೆ ಅಲ್ಲಿಗೆ ಬರುವ ರೋಗಿಗಳಿಗೆ ಉತ್ತಮವಾದ ಆರೋಗ್ಯವನ್ನು ಕೊಡುವಂತಹ ಈ ಒಂದು ಕಾರ್ಮಿಕರ ವೇತನವನ್ನು ಯಾಕೆ ಕೊಡ್ತಾ ಇಲ್ಲ? 3 ತಿಂಗಳ 4 ತಿಂಗಳಾಗಿದೆ, PF ಕಟ್ತಾ ಇಲ್ಲ, ESI ಕಟ್ತಾ ಇಲ್ಲ. ಕೇಳಿದರೆ ಧಮಕಿ ಹಾಕ್ತಾನೆ. ಆ ಬಡವರ ಕೂಲಿ ಕಾರ್ಮಿಕರ ಏಸಿಗೆ ಹಣದಲ್ಲಿ ಸೆಗಣಿಯನ್ನು ತಿಂದು ಅವನು ಇವತ್ತು ಐಷಾರಾಮಿ ಜೀವನ ಮಾಡ್ತಾ ಇದ್ದಾನೆ. ಆ ಒಂದು ವೇತನವನ್ನು ನೀಡಬೇಕಾದಂಥ ಗುತ್ತಿಗೆದಾರನ ಕೇಳಿದರೆ ಸರ್ಕಾರದಿಂದ ಬಂದಿಲ್ಲ, ಸರ್ಕಾರದಿಂದ ಬಿಡುಗಡೆ ಆಗಿಲ್ಲ ಅಂತೇಳಿ ಬೇಜವಾಬ್ದಾರಿ ಉತ್ತರ ಕೊಡ್ತಾನೆ. ಅದಕ್ಕೆ ತಾಳಕ್ಕೆ ತಕ್ಕಂತೆ DHO ಇದ್ದಾರೆ, ಅವರು ಅದೇ ಥರ ಇದ್ದಾರೆ. ಇನ್ನು ಇದರಿಂದರೆ ಮೊನ್ನೆ ಜಿಲ್ಲಾಧಿಕಾರಿಗಳು ಈ ಕಡೆ ಗಮನ ಹರಿಸಬೇಕು. ಮತ್ತು ಆ ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರು ಸಹ ಇದಕ್ಕೆ ಈ ಒಂದು ಸಮಸ್ಯೆ, ಕಾರ್ಮಿಕರ ಸಮಸ್ಯೆಗಳಿಗೆ ಗಮನ ಹರಿಸಬೇಕು. ಅದರ ಜೊತೆಗೆ ಇವತ್ತು ಕಾರ್ಮಿಕ ಕನಿಷ್ಠ ವೇತನ ನೀಡಬೇಕು ಕಾರ್ಮಿಕ ಇಲಾಖೆ ನಿಯಮದ ಪ್ರಕಾರ. ಆದರೆ ಅದನ್ನೂ ನೀಡ್ತಾ ಇಲ್ಲ, ಅವನು ಕನಿಷ್ಠ ವೇತನ ನೀಡ್ತಾ ಇಲ್ಲ. ಇವತ್ತು ಅವ್ರಿಗೆ 15,000 16,000 ಸಂಬಳ ಬಂದರೆ ಅವ್ರಿಗೆ 10,000 12,000 ಸಂಬಳ ಕೊಟ್ಟು ಒಂದು ಕಾರ್ಮಿಕರ ಮೇಲೆ 4,000 5,000 ರೂಪಾಯಿ ಲೂಟಿ ಹೊಡೆದು ಅವರ ಒಂದು ಬೆವರ ಹನಿಯನ್ನು ಅವರ ಹೆಸರಿನಲ್ಲಿ ಸೆಗಣಿಯನ್ನು ತಿಂತಾ ಇರುವ ಈ ಒಂದು ಶೈನ್ ಗುತ್ತಿಗೆದಾರರ ಪರವಾನಗಿಯನ್ನು ರದ್ದು ಮಾಡಬೇಕು. ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು. ಬಾಕಿ ಇರುವಂತಹ ವೇತನವನ್ನು ಬಿಡುಗಡೆ ಮಾಡಬೇಕು. ಇಲ್ಲವಾದರೆ ಆ ಒಂದು ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ದೂರು ನೀಡುವ ಜೊತೆಗೆ ಈ ಒಂದು ಗುತ್ತಿಗೆದಾರರ ಒಂದು ಕಾರ್ಮಿಕ ನೀತಿಯನ್ನು ವಿರೋಧಿಸಿ ಪೊರಕೆ ಚಳುವಳಿ ಮಾಡುವ ಎಚ್ಚರಿಕೆಯನ್ನು ಗುತ್ತಿಗೆದಾರರಿಗೆ, ಅವರಿಗೆ ಸಹಕರಿಸುತ್ತಿರುವ ಅಧಿಕಾರಿಗಳಿಗೆ ನೀಡ್ತಾ ಇದ್ದಾರೆ.